ಮೈಸೂರಿನ ಬೋಗಾದಿ ಗದ್ದುಗೆ ರಸ್ತೆಯಲ್ಲಿ ಶ್ರೀನಿವಾಸ ಅರ್ಕ ಫೌಂಡೇಶನ್ ವತಿಯಿಂದ ಮೇಘಾಲಯದ ರಾಜ್ಯಪಾಲರಾದ ಸಿಎಚ್ ವಿಜಯಶಂಕರ್ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ಈಗ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಇದು ಟೆಲಿಕಾಸ್ಟ್ ಆಗ್ತಾ ಇದೆ, ನ್ಯಾಷನಲ್ ಟಿವಿಯಲ್ಲಿ ಟೆಲಿಕಾಸ್ಟ್ ಆಗ್ತಾ ಇದೆ. ದಯವಿಟ್ಟು ಮಧ್ಯದಲ್ಲಿ ಯಾರು ನಿಲ್ಬೇಡಿ, ಯಾರು ಎದ್ದು ಹೋಗ್ಬೇಡಿ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮೇಘಾಲಯದ ರಾಜ್ಯಪಾಲರಾದ ಸಿಎಚ್ ವಿಜಯಶಂಕರ್ ಅವರು, ನಾನು ರಾಜ್ಯಪಾಲನಾದ ಮೇಲೆ ಒಂದಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುವಂತಹ ನಿಟ್ಟಿನಲ್ಲಿ ನನ್ನ ಮಡದಿ ಪೂರ್ತಿಯಾಗಿದ್ದಾರೆ. ನಾನು ಶಾಸಕನಾಗಿ, ಸಂಸದನಾಗಿ ಮೈಸೂರು, ಹುಣಸೂರಿಗೆ ನಿಮ್ಮ ಅವಧಿಯಲ್ಲಿ ಯಾವುದೇ ಋಣ ತೀರಿಸೋ ಕೆಲಸ ಮಾಡಿಲ್ಲ. ಹಾಗಾಗಿ ಈಗ ಮೇಘಾಲಯದ ರಾಜ್ಯಪಾಲರಾಗಿದ್ದೀರಿ. ನಿಮ್ಮ ಅಧಿಕಾರದ ಅವಧಿಯಲ್ಲಿ ಮೇಘಾಲಯದ ಋಣ ಇಟ್ಕೊಂಡು ಮಾತ್ರ ಮೈಸೂರಿಗೆ ಹಿಂದಿರುಗಬೇಡಿ, ನಿವೃತ್ತರಾಗಬೇಡಿ ಅಂತ ಕಿವಿಮಾತು ಹೇಳಿದ ಹಿನ್ನೆಲೆಯಲ್ಲಿ ನಾನು ರಾಜ್ಯಪಾಲನಾಗಿ ಅಧಿಕಾರ ವಹಿಸಿಕೊಂಡ ದಿನವೇ ಸಂಸತ್ ಭವನದ ಘನತೆಯನ್ನ ಎತ್ತಿ ಹಿಡಿಯುವ ಸಲುವಾಗಿ ನಾನು ತೆಗೆದುಕೊಂಡ ಮೊದಲನೆಯ ತೀರ್ಮಾನ ರಾಜಭವನ ಅಂದರೆ ಅದು ದೇವಸ್ಥಾನಕ್ಕೆ ಸಮಾನ. ಹಾಗಾಗಿ ಅಲ್ಲಿ ಗೆದ್ದು ಬರುವಂತಹ ಜನಪ್ರತಿನಿಧಿಗಳು ಧೂಮಪಾನ, ಮದ್ಯಪಾನ, ಮಾಂಸಾಹಾರಿ ಇಂಥ ಯಾವುದೇ ಪದಾರ್ಥಗಳನ್ನು ರಾಜಭವನದ ಒಳಗೆ ಬಳಸೋದನ್ನು ನಿಷೇಧ ಮಾಡಿದ್ದೇನೆ. ಇನ್ನು ನನ್ನ ಅಧಿಕಾರದ ಅವಧಿಯಲ್ಲಿ ಇಂತಹ ಸಮಾಜಮುಖಿ ಕಾರ್ಯಗಳನ್ನು ಮಾಡುವಲ್ಲಿ ಸದಾ ಮುಂದಿರ್ತೇನೆ. ಯಾವುದೇ ಕಾರಣಕ್ಕೂ ರಾಜಭವನದ ಘನತೆಗೆ ಧಕ್ಕೆ ತರುವಂತಹ ಕೆಲಸ ನನ್ನ ಅಧಿಕಾರದ ಅವಧಿಯಲ್ಲಿ ಆಗೋದಿಲ್ಲ ಎಂದರು.
ಆದರೆ ಇವತ್ತು ನಾನು ಸ್ಪಷ್ಟ ಮಾಡ್ತಾ ಇದ್ದೇನೆ, ನಾನು ಹಾವೇರಿಯವನೂ ಅಲ್ಲ, ರಾಣೆಬೆನ್ನೂರನೂ ಅಲ್ಲ. ನಾನು ಹುಟ್ಟಿದ ಭೂಮಿ ಬಗ್ಗೆ ನನಗೆ ವಿಶೇಷವಾದ ಹೆಮ್ಮೆ ಇದೆ. ಅದೇ ರೀತಿ ಬೆಳೆದ ಭೂಮಿ ಬಗ್ಗೆ ಕೂಡ ನನಗೆ ವಿಶೇಷವಾದ ಅಭಿಮಾನ ಮತ್ತು ಗೌರವ ಇದೆ. ನಾನು ಹುಟ್ಟಿದ ಭೂಮಿ ಬ್ಯಾಡಗಿ, ಕನಕದಾಸರ ಕರ್ಮಭೂಮಿ ಅದು. ಕನಕದಾಸರ ಕರ್ಮಭೂಮಿ, ಕನಕದಾಸರ ನೆಲೆಯಾಗಿರುವಂಥ ಜಾಗ, ಕನಕ ಗುರುಪೀಠ ಸ್ಥಾಪನೆಯಾಗಿರುವಂಥ ಜಾಗ, ಕನಕ ಗುರುಪೀಠದ ಕೇಂದ್ರ ಸ್ಥಾನ ಬ್ಯಾಡಗಿ. ಈಗ ಇಡೀ ನಾಡಿನ ಹಾಲುಮತ ಸಮಾಜದ ಕನಕ ಗುರುಪೀಠ ಏನು ಸ್ಥಾಪನೆಯಾಗಿದೆ, ಕನಕ ಗುರುಪೀಠದ ಕೇಂದ್ರ ಸ್ಥಾನ ಬ್ಯಾಡಗಿ, ಕನಕದಾಸರ ಕರ್ಮಭೂಮಿ ಅದು ಬ್ಯಾಡಗಿ. ಹೀಗಾಗಿ ನಾನು ಹುಟ್ಟಿದ್ದು ಬ್ಯಾಡಗಿಯಲ್ಲಿ. ಅಕ್ಕನ ಸಂಸಾರ, ಸಹೋದರಿಯ ಸಂಸಾರದ ಕಷ್ಟದ ಹಿನ್ನೆಲೆಯಲ್ಲಿ ಆಕಸ್ಮಿಕವಾಗಿ ನಾನು ಹುಣಸೂರಿಗೆ ಬಂದಂಥವನು 77, 78ರಲ್ಲಿ. ಹೀಗಾಗಿ ನಾನು ಬೆಳೆದ ಭೂಮಿ ಇದೆಯಲ್ಲ ಹುಣಸೂರು, ಬೆಳೆಸಿದ ಜನ ಇದ್ದಾರಲ್ಲ ಹುಣಸೂರಿನವರು, ಅವರಿಗೆ ಕೂಡ ನಾನು ಆಭಾರಿಯಾಗಿದ್ದೇನೆ, ಋಣಿಯಾಗಿದ್ದೇನೆ. ಅದಾದ ಮೇಲೆ ಲೋಕಸಭಾ ಸದಸ್ಯರು ಮಾಡಿದ್ರಲ್ಲ ಎರಡು ಅವಧಿಗೆ, ಮೈಸೂರು ಮಹಾಜನತೆ ಮಹಾರಾಜರ ಒಂದು ಕಡೆಗೆ ನಿಂತರೂ ಕೂಡ ಮಹಾರಾಜನ ತೆಗೆದು ಪಕ್ಕದಲ್ಲಿಟ್ಟು ನನ್ನನ್ನು ಲೋಕಸಭೆಗೆ ಕಳಿಸಿದ್ರಲ್ಲ, ಇದಕ್ಕೆ ಬೆಲೆ ಕಟ್ಟಲಿಕ್ಕಾಗ್ತದ, ಋಣ ತೀರಿಸ್ಲಿಕ್ಕಾಗ್ತದ? ನಾನು ಈ ವಿಚಾರ ಚರ್ಚೆ ಆಗಿಂದ ಮೊದಲು ಹಿಂದಿನ ದಿವಸ ಪ್ರಧಾನಿಗಳ ಕರೆ ಬರುವಂಥ ಹಿಂದಿನ ದಿವಸ, ನಾನು ಗವರ್ನರ್ ಆಗುವಂಥ ಹಿಂದಿನ ದಿವಸ ನಮ್ಮ ಹುಣಸೂರು ಮನೆಯಲ್ಲಿ ಕೂತು ನಾನು ಬಹಳ ಜನ ಪ್ರಮುಖರ ಮಧ್ಯೆ ವಿಷಯ ಚರ್ಚೆ ಮಾಡಿದೆ. ನಾನು ಏನು ಸರ್ ನಿಮ್ಮ ರಾಜಕಾರಣ ಹೀಗೆ ಆಯಿತು, ಚಿಕ್ಕ ವಯಸ್ಸಲ್ಲಿ ಅತ್ಯಂತ ಎತ್ತರಕ್ಕೆ ಹೋದ್ರಿ, ನಿಮ್ಮ ರಾಜಕಾರಣ ಮಂಕಾಗೋಯ್ತು, ಕೈಕಟ್ಟಿ ಕೂಡುವಂಥ ಸ್ಥಿತಿ ನಿರ್ಮಾಣ ಆಯಿತು, ಯಾಕೆ ನಿಮ್ಮಂಥ ಯೋಗ್ಯರಿಗೆ ಪ್ರಾಮಾಣಿಕರಿಗೆ ಈಗ ಆಯಿತು ಅಂತೇಳಿ ನಮ್ಮ ಹುಣಸೂರು ಮನೆಯಲ್ಲಿ ಒಂದು 20-30 ಜನ ಪ್ರಮುಖರು ಕೂತಾಗ ಇದು ಚರ್ಚೆ ಆಯಿತು. ನಾನು ಹಿಂದಿನ ದಿವಸ ಒಂದು ಮಾತನ್ನು ಹೇಳಿದೆ ಅಲ್ಲಿ ಮನೆಯಲ್ಲಿ ಕೂತು. ಕನಕದಾಸರು ಹೇಳಿದ್ದಾರೆ, ಕಷ್ಟಪಟ್ಟರೂ ಇಲ್ಲ, ಕಳವಳಿಸಿದರೂ ಇಲ್ಲ, ಬೆಟ್ಟವನ್ನೇ ಕಿತ್ತು ಹೊತ್ತು ತಂದಿಟ್ಟರೂ ಇಲ್ಲ, ಕಾಗಿನೆಲೆ ಆದಿಕೇಶವ ಕೊಟ್ಟವರಿಗುಂಟು ಕೊಡದವರಿಗಿಲ್ಲ.